ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Sahana Yashu's Kannada ವ್ಲಾಗ್ಗೆ. ಇವತ್ತು ಬಂದು ಮಧ್ಯರಾತ್ರಿಯಿಂದ ನನ್ನ ಬೆಳಗಿನ ಜಾವ ಮೂರು ಗಂಟೆವರೆಗೂ ವ್ಲಾಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮ ಪಾಪು ಬೆಳಗ್ಗೆಯಿಂದ ಸಂಜೆವರೆಗೂ ಮಲ್ಕೋತಾಳೆ, ನೈಟ್ ಫುಲ್ಲು ಎದ್ದಿರ್ತಾಳೆ. ಇವತ್ತು ಇದೊಂದು ವಿಡಿಯೋ ಮಾಡೋಣ, ನೈಟ್ ಫುಲ್ಲು ವಿಡಿಯೋ ಮಾಡೋಣ, ಯಾವ ರೀತಿಯಾಗಿರುತ್ತೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ನನ್ನ ಹಸ್ಬೆಂಡು ದಾರ ಕಟ್ತಾ ಇದ್ದಾರೆ, ರೂಮ್ ಒಳಗಡೆ ದಾರ ಕಟ್ತಾ ಇದ್ದಾರೆ. ಯಾಕೆ ಅಂತಂದರೆ ಬಟ್ಟೆಗಳು ಒಣಹಾಕೋದಕ್ಕೆ ಪಾಪುದು ಚಿಕ್ಕ ಚಿಕ್ಕದು ಪುಟ್ ಪುಟಾಣಿ ಬಟ್ಟೆ ಇರುತ್ತೆ ಅಲ್ವಾ. ಇವಾಗ ಮಳೆಗಾಲ ಮತ್ತು ಚಳಿ, ಜಾಸ್ತಿ ಹೊರಗಡೆ ಒಣಗ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ಒಳಗಡೆ ಒಣಹಾಕಿದ್ರೆ ಚೆನ್ನಾಗಿ ಒಣಗುತ್ತಲ್ಲ ಅಂತ ಹೇಳ್ಬಿಟ್ಟು ಒಳಗಡೆ ಒಣಗಾಕ್ತಾ ಇದ್ದೀವಿ. ಚಿಕ್ಕ ಚಿಕ್ಕದು ಬಟ್ಟೆನ ಬೇಗ ಒಣಗಿಬಿಡುತ್ತೆ ಅಲ್ವಾ. ಪಾಪು ಸುಸ್ಸು ಮಾಡ್ಕೊಳ್ಳೋದು ಮತ್ತು ಬಾತ್ರೂಮ್ಗೆ ಹೋದಾಗ ಚಿಕ್ಕ ಚಿಕ್ಕ ಬಟ್ಟೆ ಇರುತ್ತೆ ನೋಡಿ, ಅದೆಲ್ಲ ವಾಶ್ ಮಾಡಿ ಹಾಕ್ದಾಗ ನಮ್ಮಮ್ಮ ಹೊರಗಡೆ ಬಿಡಬಾರ್ದು, ನೈಟ್ ಹೊತ್ತು ಸಹಿತ ಹೊರಗಡೆ ಬಿಡಬಾರ್ದು ಚಿಕ್ಕ ಮಕ್ಕಳು ಬಟ್ಟೆ ಅಂತ ಹೇಳ್ತಾರೆ. ಇವಾಗ ಅಡುಗೆ ಮನೆಗೆ ಬಂದು ಬಿಸಿನೀರನ್ನು ಕಾಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಮಧ್ಯರಾತ್ರಿಲಿ ಫುಲ್ಲು ಬೆಳಗಿನ ಜಾವ ಗಂಟೆ ಎದ್ದೇಳಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ಬಿಸಿನೀರನ್ನು ಕಾಸ್ಕೊಳ್ಳೋಣ ಅಂತ ಅವಾಗವಾಗ ಬಾಯಾರಿಕೆ ಆಗ್ತಾ ಇರುತ್ತೆ. ನನಗಂತೂ ಇತ್ತೀಚೆಗೆ ಗಂಟಲು ಒಣಗ್ತಾ ಇರುತ್ತೆ, ಅದಕ್ಕೆ ಸ್ವಲ್ಪ ರಾತ್ರಿ ಹೊತ್ತು ಹೆಚ್ಚಾಗಿ ನಾನು ಬಿಸಿನೀರನ್ನು ಕುಡಿತಾ ಇರ್ತೀನಿ. ಚೆನ್ನಾಗಿರುತ್ತೆ, ಆದಷ್ಟು ಬಿಸಿನೀರನ್ನು ಕುಡಿದ್ರೆ ಡೈಜೆಷನ್ ಬೇಗ ಆಗುತ್ತೆ, ಮಗುಗೂ ಸಹಿತ ತುಂಬ ಚೆನ್ನಾಗಿರುತ್ತೆ. ನಾವು ಹಾಲು ಕುಡಿಸ್ಬೇಕಾದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಿಸಿನೀರನ್ನು ಇವಾಗಲೇ ಚೆನ್ನಾಗಿ ಕಾಸ್ಕೊಳ್ತಾ ಇದ್ದೀನಿ. ಮತ್ತು ಮಧ್ಯೆ ಮಧ್ಯೆ ಪಾಪ ನಮ್ಮವ್ರನ್ನ ಮತ್ತು ನನ್ನ ಹಸ್ಬೆಂಡ್ನ ಏನು ಎಬ್ಬಿಸೋದು ಅಂತ ಹೇಳ್ಬಿಟ್ಟು ಇವಾಗಲೇ ನಾನು ಕಾಸು ಇಟ್ಕೊಳ್ತಾ ಇದ್ದೀನಿ. ಇವಾಗಲೇ ಕಾಸು ಇಟ್ಕೊಂಡ್ಬಿಟ್ರೆ ಈಸಿಯಾಗಿ ನಾನು ಯಾವಾಗ ಬೇಕಾವಾಗ ಕುಡ್ಕೋಬೋದು. ಇನ್ನೂ ನಮ್ಮ ಪಾಪು ಎದ್ದಿಲ್ಲ ಫ್ರೆಂಡ್ಸ್. ಅವಳು ಎದ್ದೇಳೋದು ಒಂದು eleven thirty eleven o'clock ಅಷ್ಟೊತ್ತಿಗೆ ಅಲಾರಾಮ್ ಹೊಡೆದ್ಬಿಡ್ತಾಳೆ. ಇಡೀ ನೈಟೆಲ್ಲ ಕೂತ್ಕೊಂಡು ನಾನು ಅವಳನ್ನ ಮಾತಾಡಿಸ್ಕೊಂಡು ತೂಗುಡಿಸೋದು ಅದೆಲ್ಲ ಮಾಡಬೇಕಾಗುತ್ತೆ. ಅದಕ್ಕೆ ಇವಾಗ ಬಾಯಾರಿಕೆ ಜಾಸ್ತಿ ಆಗುತ್ತೆ ಅಲ್ವಾ, ಅದಕ್ಕೆ ಬಿಸಿನೀರನ್ನು ಕಾಸ್ಕೊಳ್ತಾ ಇದ್ದೀನಿ. ಬಿಸಿನೀರನ್ನು ಕಾಸ್ಕೊಂಡಿದ ನಂತರ ಹಾಲನ್ನು ಸಹಿತ ಕಾಸ್ಕೊಳ್ಬೇಕಾಗುತ್ತೆ. ಮಧ್ಯರಾತ್ರಿಲಿ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಒಂದು ಎರಡು ಗಂಟೆ ಹಂಗೆ ನನಗೆ ಒಂದು ಗಂಟೆಯಿಂದ ಎರಡು ಗಂಟೆ ಒಳಗಡೆ ಸ್ವಲ್ಪ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ, ಬಾಯಾರಿಕೆನೂ ಸಹಿತ ಜಾಸ್ತಿ ಆಗುತ್ತೆ. ಆವಾಗ ಸ್ವಲ್ಪ ಹಾಲನ್ನು ಸಹಿತ ಕಾಸ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಲನ್ನು ಸಹಿತ ಬಿಸಿ ಮಾಡೋಕೆ ಇಡಬೇಕು. ಫಸ್ಟಿಗೆ ಬಿಸಿನೀರು ಮೇಯ್ನ್ ಬೇಕಾಗುತ್ತೆ, ಬಾಯಾರಿಕೆ ಜಾಸ್ತಿ ಆಗುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ನನಗೆ ಕರೆಕ್ಟಾಗಿ ಬಿಸಿನೀರು ಕಾಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಆ ಜ ದಿನ ಬಿಸಿನೀರನ್ನು ಕಾಸ್ಕೋಬೇಕಾದ್ರೆ ಜಾಸ್ತಿ ಕಾಸ್ಕೊಂಡ್ಬಿಡ್ತೀನಿ. ಇವತ್ತು ಕರೆಕ್ಟಾಗಿ ಕಾಸ್ಕೊಂಡ್ಬಿಟ್ಟಿದ್ದೀನಿ, ತುಂಬ ಖುಷಿ ಆಗ್ಬಿಡ್ತು ನನಗೆ. ದಿನ ಜಾಸ್ತಿ ಕಾಸ್ಕೊಂಡ್ಬಿಟ್ಟು ಪಾತ್ರೆ ತೆಳುವಾಗಿದೆ ಅಲ್ವಾ, ಬೇಗ ಕಾದ್ಬಿಡುತ್ತೆ. ಬಿಸಿನೀರು ಜಾಸ್ತಿ ಕಾಸ್ಕೊಂಡ್ಬಿಟ್ಟು ವೆಯ್ಟ್ ಮಾಡಬೇಕಾಗುತ್ತೆ. ತಣ್ಣೀರನ್ನು ಹಾಕೊಂಡ್ಬಿಟ್ರೆ ಎಲ್ಲಿ ಮಗುಗೆ ಕೆಮ್ಮು ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಆರಿಸೋ ಹೊತ್ತಿಗೆ ದಿನಾ ನನಗೆ ಅದೊಂದು ತೊಂದರೆ ಆಗ್ತಾ ಇರುತ್ತೆ. ಇವಾಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಿಸಿನೀರನ್ನು ಕಾಸ್ಕೊಂಡಿದ್ದಾಯಿತು. ಹಾಲನ್ನು ಸಹಿತ ಕಾಸ್ಕೊಳ್ತಾ ಇದ್ದೀನಿ. ಕಾಲು ಲೀಟ್ರ್ ಹಾಲು ಒಬ್ಬಳೇ ಕುಡ್ಕೊಂಡ್ಬಿಡ್ತೀನಿ ನೈಟ್ ಹೊತ್ತು. ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಜಾಸ್ತಿ ನೀರು ಹಾಕ್ಕೊಳ್ಳೋದಿಲ್ಲ.
ನಾವು ಹಾಲು ಹೆಚ್ಚಾಗಿ ಕುಡಿಯೋದ್ರಿಂದ ಮಗುಗೂ ಸಹಿತ ಮಿಲ್ಕ್ ಜಾಸ್ತಿ ಬರುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಹಾಲನ್ನು ಸಹಿತ ಕಾಸ್ಕೊಳ್ತಾ ಇದ್ದೀನಿ ನೋಡಿ. ಲೈಟೆಲ್ಲ ರೂಮಲ್ಲೆಲ್ಲ ಹಾಲಲ್ಲೆಲ್ಲ ಆಫ್ ಮಾಡಿದ್ದೀವಿ ಲೈಟೆಲ್ಲ, ನೋಡ್ತಿರ್ಬೋದು. ಎಲ್ಲರೂ ಮಲ್ಕೊಂಡಿದ್ದಾರೆ, ಎಲ್ರಿಗೂ ಸಹಿತ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಕೆಲಸ ಆದಷ್ಟು ನಾನೇ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇಡೀ ದಿನವೆಲ್ಲ ಮಲ್ಕೊಂಡೇ ಇರ್ತೀನಿ, ಇಷ್ಟು ಕೆಲಸ ಮಾಡಿಕೊಂಡ್ರೆ ಏನೂ ಆಗೋದಿಲ್ಲ ಅಲ್ವಾ. ಪಾಪ ಅಮ್ಮರಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ತೊಂದರೆ ಕೊಟ್ಬಿಟ್ರೆ ಅವ್ರಿಗೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಅವ್ರು ಮಲ್ಕೊಳ್ಳಿ ಅಂತ ನಾನೇ ಕಾಸ್ಕೊಳ್ತಾ ಇದ್ದೀನಿ. ಪಾಪು ಇನ್ನೂ ಎದ್ದಿಲ್ಲ, ಹೆಂಗೋ ಸದ್ಯ ಹಾಗೆ ಮಲ್ಕೊಂಬಿಟ್ರೆ ಸಾಕು ಅಂತ ಅನ್ನಿಸ್ತಾ ಐತೆ ಫ್ರೆಂಡ್ಸ್. ಇವತ್ತು ಏನು ಮಾಡ್ತಾಳೋ ಏನೋ ಗೊತ್ತಿಲ್ಲ, ಮಲ್ಕೊಳ್ಳೋದಿಲ್ಲ, ದಿನ ಹಾಗೆ ಮಾಡ್ತಾಳೆ. ಒಂದು ಫಸ್ಟು ಹುಟ್ಟಿದ್ದು ಒಂದು ಎರಡು ದಿನ ಚೆನ್ನಾಗಿ ಮಲ್ಕೊಂಡ್ಳು, ಆಮೇಲೆ ನೈಟೆಲ್ಲ ಎದ್ದೇಳೋದು ಮತ್ತು ಮಾತಾಡೋದು ಅದೆಲ್ಲ ಮಾಡ್ತಾ ಇರುತ್ತೆ. ಅವಳ ಭಾಷೆಯಲ್ಲಿ ಅವಳು ನೋಡ್ಕೊ ನೋಡ್ಕೊತ ಹಿಂಗೆ ಮಾತಾಡೋ ಥರ ಮಾತಾಡ್ತಾ ಇರ್ತಾಳೆ, ಅದೆಲ್ಲ ನೋಡ್ತಾ ಇದ್ದರೆ ಖುಷಿಯಾಗುತ್ತೆ. ಫೈನಲಾಗಿ ನಮ್ಮ ಪಾಪುನೂ ಸಹಿತ ಎದ್ಲು ಅಂತಲೇ ಹೇಳ್ ಹೇಳ್ಬೋದು. ಅಲಾರಾಮ್ ಹೊಡೆದಂಗೆ ಕರೆಕ್ಟಾಗಿ eleven thirty eleven o'clock ಅಷ್ಟೊತ್ತಿಗೆ ಎದ್ದೇಳ್ಬಿಡ್ತಾಳೆ. ಇವಾಗ ನಂದು ಡ್ಯೂಟಿ ಸ್ಟಾರ್ಟ್ ಅಂತಲೇ ಹೇಳ್ಬೋದು, ನೈಟ್ ಡ್ಯೂಟಿ ಸ್ಟಾರ್ಟ್ ಅಂತಲೇ ಹೇಳ್ಬೋದು ನಮ್ಮ ಪಾಪು ನೋಡ್ಕೊಳ್ಳೋದು. ಚೆನ್ನಾಗಿ ಬೆಳಗು ಸಂದು ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ಆಮೇಲೆ ರಾತ್ರಿ ಹೊತ್ತು ಎದ್ದೇಳ್ತಾಳೆ. ನನ್ನ ಹಸ್ಬೆಂಡು ಯಶಿಕಾ ನನ್ನ ಹಿಂದೆ ನೋಡ್ತಿರ್ಬೋದು ಮಲ್ಕೊಂಡಿದ್ದಾರೆ. ಯಶಿಕಾ ಅಂತೂ ಅವ್ಳ ಪಪ್ಪನ ಜೊತೆ ಮಲ್ಕೊಳ್ಳೋದು ಅಂದರೆ ಅವಳಿಗೆ ಬೇಗ ಮಲ್ಕೊಂಡ್ಬಿಡ್ತಾಳೆ ಅವಳ ಪಪ್ಪನ ಜೊತೆ ಆದರೆ. ಅವಳು ಸಹಿತ ಮಲಗಿಸ್ಕೊಂಡು ಮಲಗಿದ್ದಾರೆ. ಇವಾಗ ನಾನೇ ಸ್ವಲ್ಪ ಎಬ್ರಿಸಲ್ಲ ಅವ್ರನ್ನ ಜಾಸ್ತಿ, ನಾ ತುಂಬ ಏನಾದ್ರು ಸೊಂಟ ನೋವ್ತಿದೆ ಅಂತ ಅಂದರೆ ಮಾತ್ರ, ಪಾಪು ರಚ್ಚೆ ಮಾಡ್ತಾಯಿದೆ ಅಂದರೆ ಮಾತ್ರ ನಾನು ನನ್ನ ಹಸ್ಬೆಂಡನ್ನ ಎಬ್ರಿಸ್ಬಿಟ್ಟು ಇದು ಮಾಡ್ತೀನಿ ಅಷ್ಟೇ. ಇಲ್ಲ ಅಂತ ಅಂದರೆ ನಾನು ಯಾರನ್ನೂ ಸಹಿತ ಎಬ್ರಿಸಲ್ಲ. ಅಮ್ಮನ್ನೂ ಅಷ್ಟೇ, ನೈಟ್ ಹೊತ್ತು ಒಬ್ಬೊಬ್ಬರು ಅಮ್ಮನ್ನೂ ಸಹಿತ ಎಬ್ರಿಸ್ತಾರೆ. ನಾನು ಹಾಗಲ್ಲ ಪಾಪ, ಅಮ್ಮನ ಕೈಲೂ ಆಗೋದಿಲ್ಲಲ್ವ, ಬೆಳಗಿಂದ ಸಂಜೆವರೆಗೂ ಕೆಲಸ ಮಾಡಿರ್ತಾರೆ ಪಾಪ. ಇವಾಗಲೂ ಎಬ್ರಿಸಿದ್ರೆ ಅವ್ರ ಕೈಲಿ ಆಗೋದಿಲ್ಲ, ಕೈ ಬೇರೆ ಏಟಾಗಿದೆ ಅಲ್ವಾ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ನಾನು ಒಬ್ಬಳೇ ಕುತ್ಕೊಂಡಿದ್ದೀನಿ. ಬೇಜಾರೇನು ಆಗೋದಿಲ್ಲ, ಒಂದೊಂದು ಟೈಮು ಫುಲ್ಲು ಬೇಜಾರಾಗಿಬಿಡುತ್ತೆ. ಯಾರಾದ್ರು ಕುತ್ಕೊಂಡು ಮಾತಾಡೋಂಗಿದ್ರೆ ಸ್ವಲ್ಪ ಪರವಾಗಿಲ್ಲ ಅಲ್ವಾ ಅಂತ ಅನ್ನಿಸ್ಬಿಡುತ್ತೆ. ಪಾಪು ಅಂತೂ ಕೈ ಪಾಠ ಆಗಿಬಿಟ್ಟು ತೊಡೆ ಮೇಲೆ ಮಲ್ಕೊಳ್ಳೋದು, ತೊಡೆ ಮೇಲೆ ಆಟಾಡೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಚಿಕ್ಕ ಮಕ್ಕಳನ್ನ ಕೈ ಪಾಠ ಮಾಡಬಾರ್ದು ಫ್ರೆಂಡ್ಸ್, ಅದೊಂದು ರೂಢಿ. ಯಶುನಂತೂ ಕೈ ಪಾಠ ಮಾಡಿಬಿಟ್ಟು ಇವಾಗಲೂ ಅವ್ರಿಗೂ ಎತ್ಕೋಬೇಕು ಅಂತ ಆಟ ಮಾಡ್ತಾಳೆ ಒಂದೊಂದು ಟೈಮು, ಆ ರೀತಿ ಆಗಿಬಿಟ್ಟಿದೆ. ಅದಕ್ಕೆ ಈ ಪಾಪನಂತೂ ಜಾಸ್ತಿ ಕೈ ಪಾಠ ಮಾಡಬಾರ್ದು ಅಂದಷ್ಟು ಅವಳನ್ನ ಕೆಳಗೆ ಮನ್ಗಿಸ್ದಷ್ಟು ಎದ್ದು ಜಾಸ್ತಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಎತ್ಕೊಳ್ತೀನಿ ಪಾಪುನ. ಇವಾಗ ಹಾಗೆ ಸೊಳ್ಳೆ ಬ್ಯಾಟ್ ತಗೊಂಡು ಸೊಳ್ಳೆನ ಹೊಡಿತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದು ಸೊಳ್ಳೆ ಏನಿಲ್ಲ, ಚಿಕ್ಕ ಚಿಕ್ಕದು ಬರುತ್ತೆ ನೋಡಿ, ಬ್ಲ್ಯಾಕುದು ಚಿಕ್ಕ ಚಿಕ್ಕದು ಬರುತ್ತೆ ನೋಡಿ, ಅಡುಗೆ ಮನೆಯಲ್ಲೆಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಫುಲ್ಲು ಸ್ವಲ್ಪ ಆಗಾಗ್ಗೆ ಉಳ್ಕೊಂಬಿಟ್ಟಿತ್ತು. ಇವಾಗ ಲೆವೆ ಟ್ವೆಲ್ ತರ್ಟಿ ಆಗ್ತಾ ಬರ್ತಾಯಿದೆ, ಟೈಮಿಂಗ್ಸು ಸಹಿತ ತೋರಿಸ್ತಾ ಇದ್ದೀನಿ. ಅದೆಲ್ಲ ಸೊಳ್ಳೆ ಬ್ಯಾಟಲ್ಲಿ ನೀಟಾಗಿ ಹೊಡೆದಿದ್ದೀನಿ. ಇಲ್ಲ ಅಂತಂದರೆ ಮಗು ಮುಖಕ್ಕೆ ಸ್ವಲ್ಪ ಜಾಸ್ತಿ ಬಂದಂಗೆ ಆಗೋದು, ಡಿಸ್ಟರ್ಬೆನ್ಸ್ ಆಗುತ್ತೆ. ಇವಾಗ ಮಲ್ಕೋತಾ ಇದ್ದಾಳೆ, ಸ್ವಲ್ಪ ಮಲ್ಕೊಂಡ್ರೆ ಸಾಕು ಅನ್ನಿಸ್ತಾ ಇದೆ ಫ್ರೆಂಡ್ಸ್. ನಾಟಕ ಮಾಡ್ತಾಳೆ ಅಷ್ಟೇ, ತೊಡೆ ಮೇಲೆ ಆದರೆ ಸ್ವಲ್ಪ ಕಣ್ಮುಚ್ತಾಳೆ. ಆಮೇಲೆ ತೊಟ್ಲೊಳಗೆ ಮಣಗಿದ ತಕ್ಷಣವೇ ಆಮೇಲೆ ಎದ್ದೇಳೋದು ಅಳೋದು ಅದೆಲ್ಲ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಸುಮ್ಮನೆ ಮಲ್ಕೋತಾಳೆ ಒಂದು ಐದು ನಿಮಿಷ ಹಾಗೆ ಮಲ್ಕೊಂಡು ಮಲ್ಕೊಂಡಿರಲ್ಲ, ಕಣ್ಮುಚ್ಚಿರ್ತಾಳೆ ಅಷ್ಟೇ.
ಜಾಸ್ತಿ ಇದು ಅಂತಲೇ ಹೇಳ್ಬೋದು. ಒಂಥರ ಆ್ಯಕ್ಟಿಂಗ್ ಮಾಡ್ತಾಳೆ ಅಂತಲೇ ಹೇಳ್ಬೋದು. ನಮ್ಮ ಪಾಪು ಸಣ್ಣ ಪಾಪು ನೋಡೋಕೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಅವಳನ್ನೇ ನೋಡ್ಕೊಂಡು ಒಂಥರ ಕಾಲ ಕಳಿತೀನಿ ನೈಟೆಲ್ಲ ಫುಲ್ಲು ಅವಳ ಜೊತೆನೇ ಕಾಲ ಕಳಿತೀನಿ ಅಂತಲೇ ಹೇಳ್ಬೋದು. ಅದು ಅಷ್ಟೇ ನನ್ನ ಮುಖ ನೋಡ್ತಾ ಇರುತ್ತೆ. ಮತ್ತು ಆ ಕಡೆ ಈ ಕಡೆ ಫ್ಯಾನ್ ಮೇಲುಗಡೆ ಇದೆ ಅಲ್ವಾ, ಫ್ಯಾನೆಲ್ಲ ನೋಡೋದು, ಆ ಕಡೆ ಈ ಕಡೆ ನೋಡೋದು ಅದೆಲ್ಲ ಶುರು ಮಾಡಿದ್ದಾಳೆ. ಆ ಕಡೆ ಈ ಕಡೆ ನೋಡೋದೆಲ್ಲ ಶುರು ಮಾಡಿದ್ದಾಳೆ. ಇವಾಗಿನ ಮಕ್ಕಳು ಅಂತೂ ತುಂಬ ಚೂಟಿ ಅಂತಲೇ ಹೇಳ್ಬೋದು. ಚೆನ್ನಾಗಿ ಎಲ್ಲರೂ ಒಂದು ಕ್ಲಾಪ್ಸ್ ಹಾಕಿದರೆ ಆ ಕಡೆಗೆ ತಿರುಗ್ತಾಳೆ, ಅದೊಂದು ನೋಡಿ ಖುಷಿ ಆಗುತ್ತೆ. ಚೆನ್ನಾಗಿ ಹೆಲ್ದಿಯಾಗಿದ್ದಾಳೆ ಫ್ರೆಂಡ್ಸ್. ಪಾಪು ಹೇಗಿದ್ದಾಳೆ ಅಂತ ಕೇಳ್ತಾ ಇರ್ತೀರ, ತುಂಬ ಹೆಲ್ದಿಯಾಗಿ ಚೆನ್ನಾಗಿದ್ದಾಳೆ ಅಂತಲೇ ಹೇಳ್ಬೋದು. ಏನು ತೊಂದರೆ ಇಲ್ಲ, ಆರೋಗ್ಯವಾಗಿ ಚೆನ್ನಾಗಿದ್ದಾಳೆ. ಫೈನಲಿ ಪಾಪುನೂ ಸಹಿತ ಮಲ್ಕೊಂಡಿದ್ದಾಳೆ. ಆಲ್ಮೋಸ್ಟ್ ಇವಾಗ one o'clock one thirty ಆಗ್ತಾ ಬರ್ತಿರ್ಬೋದು. ಮಲ್ಕೊಂಡಿದ್ದಾಳೆ. ಅವಳು ಯಾವಾಗ ಎದ್ದೊಳ್ತಾಳೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಆಗಾಗಲೇ ಎದ್ದೊಳ್ತಾ ಇರ್ತಾಳೆ. ಸುಮ್ಮನೆ ಸ್ವಲ್ಪ ಹೊತ್ತು ಮಲ್ಕೊಳ್ಳೋ ನಿದ್ದೆ ಬಂದಂಗೆ ಆದಾಗ ಮಲ್ಕೋತಾಳೆ. ಫುಲ್ಲು ನಿದ್ದೆ ಬರಬೇಕು ಹಂಗಾರೆ ತೊಟ್ಲಲ್ಲಿ ತುಂಬ ಚೆನ್ನಾಗಿ ಮಲ್ಕೋತಾಳೆ. ಇಲ್ಲಾಂದರೆ ತೊಡೆ ಮೇಲೆ ಮಲ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಆ ರೀತಿ ಆಗಿಬಿಟ್ಟಿದೆ. ಸ್ವಲ್ಪ ಅದನ್ನು ರೂಢಿ ಮಾಡೋದನ್ನು ಬಿಡಿಸ್ಬೇಕು, ತೊಡೆ ಮೇಲೆ ಮಲಗಿಸೋದನ್ನು ಬಿಡಿಸ್ಬೇಕು. ಆದಷ್ಟು ತೊಟ್ಲಲ್ಲೇ ಮಲಗಿಸು ಅಂತ ನಮ್ಮ ಅಕ್ಕ ಎಲ್ಲ ಹೇಳ್ತಾ ಇರ್ತಾಳೆ. ಕೈಪಾಠ ಮಾಡ್ಕೋಬೇಡ, ತುಂಬ ನಿನಗೆ ತುಂಬ ರಿಸ್ಕ್ ಆಗುತ್ತೆ ಮುಂದೆ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಎಲ್ಲಿ ಮಲ್ಕೋತಾಳೆ ಅವಳಂತೂ ಮಲ್ಕೊಳ್ಳೋದಿಲ್ಲ. ಎಷ್ಟೋ ಪ್ರಯತ್ನ ಪಡ್ತಾಯಿದ್ದೀನಿ, ಹಾಡೆಲ್ಲ ಹೇಳಿ ಮಲಗ್ಸೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ, ಮಲ್ಕೋತಾನೇ ಇಲ್ಲ. ಈ ಟೈಮಲ್ಲಿ ನನಗೂ ಸಹಿತ ಸ್ವಲ್ಪ ಬೇಜಾರಾಗ್ತಾಯಿತ್ತು ಫ್ರೆಂಡ್ಸ್. ಒಬ್ಬಳೇ ಕೂತಿದ್ದಾಗ ಏನಾದ್ರು ಒಂದು ಹಳೇದೆಲ್ಲ ಕಷ್ಟ ಅದೆಲ್ಲ ಏನಾದ್ರು ಒಂದು ಜ್ಞಾಪಿಸ್ಕೊಂಡು ಸುಮ್ಮನೆ ಕಾಲ ಕಳಿತೀನಿ ಅಂತಲೇ ಹೇಳ್ಬೋದು. ಹಿಂದೆ ಏನೆಲ್ಲ ಕಷ್ಟ ಬಿದ್ವಿ ಮತ್ತು ಏನೆಲ್ಲ ಆಯಿತು ಅದೆಲ್ಲ ಜ್ಞಾಪಿಸ್ಕೊಂಡು ಚಿಕ್ಕ ವಯಸ್ಸಿಂದ ದೊಡ್ಡವಳಾಗೋವರೆಗೂ ಇಲ್ಲಿವರೆಗೂ ಏನೆಲ್ಲ ಆಯಿತು ಅದೆಲ್ಲ ಜ್ಞಾಪಿಸ್ಕೊಳ್ಳೋ ಹೊತ್ತಿಗೆ ಟೈಮ್ ಆಗೋಗ್ಬಿಡುತ್ತೆ. ನಾನು ಹಾಗೆ ಒಬ್ಬಳೇ ಇದ್ದಾಗ ಏನಾದ್ರು ಒಂದು ಹಿಂದೆ ಏನೆಲ್ಲ ಆಯಿತು, ಏನೆಲ್ಲ ಕಷ್ಟ ಅನುಭವಿಸಿದ್ವಿ ಮತ್ತು ಸುಖ ಅದೆಲ್ಲ ಸಹಿತ ಜ್ಞಾಪಿಸ್ಕೊಂಡು ಇದು ಮಾಡ್ತಾ ಇರ್ತೀನಿ. ನೀವು ಸಹಿತ ಹೀಗೇನ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಒಬ್ಬಳೇ ಇದ್ದಾಗ ಏನಾದ್ರು ಒಂದು ಜ್ಞಾಪಿಸ್ಕೊಂಡು ಈ ರೀತಿಯಾಗಿ ಟೈಮನ್ನು ಸ್ಪೆಂಡ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇದು ಯಾರಿಗೂ ಗೊತ್ತಿಲ್ಲ ವಿಷಯ, ನನ್ನ ಒಬ್ಬಳಿಗೆ ಗೊತ್ತು, ನನ್ನ ಹಸ್ಬೆಂಡ್ಗೂ ಸಹಿತ ಗೊತ್ತಿಲ್ಲ. ಒಬ್ಬಳೇ ಇದ್ದಾಗ ಏನಾದ್ರು ಒಂದು ನಾನು ಟೆನ್ಷನ್ ತೊಗೊಳ್ತೀನಿ ಆ ರೀತಿಯಾಗಿ. ಈ ಟೈಮಲ್ಲಿ ಟೆನ್ಷನ್ ತೊಗೋಬಾರ್ದು, ಸ್ವಲ್ಪ ಹಾಗೆ ನಾನು ಹಿಂದಿಂದೆಲ್ಲ ಜ್ಞಾಪಿಸ್ಕೊಂಡು ಏನಾದ್ರು ಒಂದು ಚಿಂತೆ ತೊಗೊಳ್ತಾ ಇರ್ತೀನಿ. ಹಿಂದೆ ಹಾಗೆಲ್ಲ ಆಯ್ತಲ್ಲಪ್ಪ, ಈಗ ಏನು ಮಾಡೋದು ಅಂತ ಏನಾದ್ರು ಒಂದು ಜ್ಞಾಪಿಸ್ಕೊಂಡು ಇದು ಮಾಡ್ತಾ ಇರ್ತೀನಿ. ಆಲ್ಮೋಸ್ಟ್ ಇವಾಗ ಒಂದು ಮುಕ್ಕಾಲು ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಇನ್ನೂ ನಂದು ಡ್ಯೂಟಿ ಟೈಮ್ ಇನ್ನೂ ಮುಗ್ದಿಲ್ಲ. ಮೂರು ಗಂಟೆ ಮೂರುವರೆ ಹಂಗೆ ಡ್ಯೂಟಿ ಟೈಮ್ ಮುಗಿಯುತ್ತೆ. ಇನ್ನೂ ಡ್ಯೂಟಿ ಟೈಮ್ ಮುಗ್ದಿಲ್ಲ, ಇನ್ನೂ ಅರ್ಧಂಬರ್ಧ ಡ್ಯೂಟಿ ಮುಗ್ದಿದೆ. ನಮ್ಮ ಪಾಪನೂ ಸಹಿತ ಇವಾಗ ತೊಡೆ ಮೇಲೆ ಮಲಗಿಸ್ಕೊಂಡಿದ್ದೀನಿ. ಅವಳು ಅಲೆ ಅಲಾರಾಮ್ ಹೊಡೆದು ಎದ್ದಿದ್ದಾಳೆ ಅಂತಲೇ ಹೇಳ್ಬೋದು. ಇಷ್ಟು ನಂದು ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಜಾಸ್ತಿ ವಿಡಿಯೋ ಮಾಡಿದರೆ ನಿಮಗೂ ಸಹಿತ ಬೋರ್ ಆಗಬಾರ್ದು ಅಲ್ವಾ, ಅದಕ್ಕೆ ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ.
ಪಾಪುನು ಸಹಿತ ಎದ್ದು ಆಟ ಆಡ್ತಾ ಇದ್ದಾಳೆ. ಸ್ವಲ್ಪ ಕುತ್ಕೊಂಡು ಕುತ್ಕೊಂಡು ಕಾಲು ನೋವ್ತಿತ್ತು ಅಲ್ವಾ, ಹಾಗೆ ವಾಕ್ ಮಾಡೋಣ, ಕಾಲು ಸಹಿತ ಫ್ರೀ ಆಗುತ್ತೆ, ಪಾಪುನೂ ಸಹಿತ ಅಲ್ಲಿ ಇಲ್ಲಿ ನೋಡ್ಬೋದಲ್ವ ಅಂತ ಹೇಳ್ಬಿಟ್ಟು ಅವಳನ್ನೂ ಸಹಿತ ಇದು ಮಾಡಿದ್ದೀನಿ. ಲೈಟ್ ಅಂತೂ ಆಫ್ ಮಾಡೋಂಗಿಲ್ಲ ಅವಳಿಗೆ, ಲೈಟ್ ಎನಿ ಟೈಮ್ ಆನ್ ಆಗಿರಬೇಕು. ಅವಳು ಮಲಗಿದ್ರು ಸಹಿತ ಲೈಟ್ ಲೈಟ್ ಆನ್ ಆಗಿರಬೇಕು. ಅಕಸ್ಮಾತ್ ಏನಾದ್ರು ಲೈಟ್ ಆಫ್ ಮಾಡಿದರೆ ಅವಳಂತೂ ಎದ್ದು ಬಿಡ್ತಾಳೆ, ಅಳ್ತಾ ಇರ್ತಾಳೆ. ಅದಕ್ಕೆ ಲೈಟ್ ಎನಿ ಟೈಮ್ ಆನ್ ಮಾಡಿರ್ತೀವಿ. ನನಗೂ ಸಹಿತ ಲೈಟ್ ಆಫ್ ಮಾಡಿಬಿಟ್ರೆ ಭಯ ಆಗಿಬಿಡುತ್ತೆ ಫ್ರೆಂಡ್ಸ್. ನಾನಂತೂ ಭಯದಳು ಅಂತಲೇ ಹೇಳ್ಬೋದು, ತುಂಬ ಭಯ ಪಟ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಲೈಟನ್ನು ಆನ್ ಮಾಡ್ಕೊಂಡಿದ್ದೀನಿ. ರೂಮಿಗೆ ಸ್ವಲ್ಪ ಚಾರ್ಜರ್ ಲೈಟು ಹಾಕಿದ್ದೀವಿ. ಸ್ವಲ್ಪ ಲೈಟ್ ಹೋಗಿದ ತಕ್ಷಣವೇ ಚಾರ್ಜರ್ ಲೈಟ್ ಆನ್ ಮಾಡ್ಕೋಬೋದು ಅಲ್ವಾ, ಸಡನ್ನಾಗಿ ಆನ್ ಆಗುತ್ತೆ ಅಲ್ವಾ. ಅದನ್ನೇ ಹೊಸದಾಗಿ ತರಿಸಿ ನನ್ನ ಹಸ್ಬೆಂಡ್ ಕೈಲಿ ಇವಾಗ ಲೈಟು ಸಹಿತ ಎನಿ ಟೈಮ್ ಆನ್ ಆಗಿರುತ್ತೆ. ಪಾಪು ಏನಾದ್ರು ಮಾಡಿ ಮಲಗ್ಸೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ, ಆದರೂ ಸಹಿತ ಅವಳು ಮಲಗ್ತಾಯಿಲ್ಲ. ಓಕೆ ಫ್ರೆಂಡ್ಸ್, ನಾನು ಪಾಪುನ ಮಲಗಿಸ್ಬಿಟ್ಟು ನಾನು ಸಹಿತ ಮಲ್ಕೋತೀನಿ. ಆಲ್ಮೋಸ್ಟ್ ಇವಾಗ ಒಂದು ಟೂ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ, ಇನ್ನೂ ಅವಳು ಮಲಗೋದಿಲ್ಲ, ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ. ಅವಳು ಹಾಗೆ ಆಟ ಆಡ್ಕೊಂಡಿರಲಿ. ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಎಷ್ಟೋ ಜನ ನೋಡ್ತಾ ಇರ್ತೀರಲ್ಲ, ಲೈಕೇ ಮಾಡೋದಿಲ್ಲ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.